ಚಾಮರಾಜನಗರ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಇತಿಹಾಸ ವಿಭಾಗ ಹಾಗೂ ಐಕ್ಯೂಎಸಿ ಸಹಯೋಗದಲ್ಲಿ ಚಾಮರಾಜನಗರದಲ್ಲಿ ಕರ್ನಾಟಕದ ಪ್ರಮುಖ ಐತಿಹಾಸಿಕ ಕೋಟೆಗಳು ಹಾಗೂ 7 ಅದ್ಭುತ ಪುರಾತನ ತಾಣಗಳ ಮಾದರಿಯ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಶಾಸಕ ಹಾಗೂ ಎಂಎಸ್ಎಂಎ ಅಧ್ಯಕ್ಷ ಪುಟ್ಟರಂಗಶೆಟ್ಟಿ, ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಂಆರ್ ಗಂಗಾಧರ್, ಕಾಲೇಜಿನ ಇತಿಹಾಸ ವಿಭಾಗ ಮುಖ್ಯಸ್ಥ ಡಾ ಜಯಣ್ಣ, ಬೆಂಗಳೂರಿನ ಕಾಲೇಜು ಶಿಕ್ಷಣ ಇಲಾಖೆಯ ಕೇಂದ್ರ ಕಚೇರಿಯ ವಿಶೇಷಾಧಿಕಾರಿ ಡಾ ಎನ್ಜಿ ಪ್ರಕಾಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಪುಟ್ಟರಂಗಶೆಟ್ಟಿ, ಈಜಿಪ್ಟ್ನ ಪಿರಮಿಡ್ಗಳು, ಪ್ರಪಂಚದ ಅದ್ಭುತಗಳಾದ ಚೀನಾದ ಮಹಾಗೋಡೆ, ತೂಗುವ ಉದ್ಯಾನವನ, ಆಗ್ರಾದ ತಾಜ್ ಮಹಲ್, ಮೈಸೂರು ಅರಮನೆ, ಜೋಗ ಜಲಪಾತದಂತಹ ಅದ್ಭುತ ಹಾಗೂ ಪಾರಂಪರಿಕ ಕೋಟೆಗಳು, ಪುರಾತನ ತಾಣಗಳ ಕುರಿತು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವ ಕೆಲಸ ಶ್ಲಾಘನೀಯ ಎಂದರು.
ಅಂದರೆ ಮಾತ್ರ ಆಯಾ ಜಿಲ್ಲೆ ಅಥವಾ ಒಂದು ರಾಜ್ಯ, ಒಂದು ರಾಷ್ಟ್ರ ಮುಂದೆ ಬರಬೇಕು ಅಂತ ಹೇಳಿದ್ರೆ ಶಿಕ್ಷಣ. ಹಾಗಾಗಿನೇ ಮೊನ್ನೆ ಮೊನ್ನೆ ನಾನು ಕೇರಳದ ಮುಖ್ಯಮಂತ್ರಿ ಘೋಷಣೆ ಮಾಡು, ಇಡೀ ದೇಶದಲ್ಲಿ ಬಡತನವೇ ಇಲ್ಲದೆ ಇರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ದರೆ ಕೇರಳ ಅಂತ. ಆ ಮಟ್ಟಕ್ಕೆ ನಮ್ಮ ರಾಜ್ಯನೂ ಆಗಬೇಕು, ಅದೇ ನಮ್ಮ ಆಸೆ.
ಪ್ರೊಫೆಸರ್ ಎಂಆರ್ ಗಂಗಾಧರ್, ವಿಜ್ಞಾನ ವಿಭಾಗದಲ್ಲಿ ವಸ್ತು ಪ್ರದರ್ಶನಗಳನ್ನು ಹೆಚ್ಚಾಗಿ ಮಾಡಲಾಗುತ್ತಿದೆ. ಆದರೆ ಇತಿಹಾಸ ವಿಭಾಗದಲ್ಲಿ ವಸ್ತು ಪ್ರದರ್ಶನ ಏರ್ಪಡಿಸಿರುವುದು ಸಂತಸದ ವಿಷಯ.
ಪಾರಂಪರಿಕ ಕಟ್ಟಡಗಳು ಕೂಡ ಇದೆ.
ಐತಿಹಾಸಿಕ ಸ್ಥಳಗಳು, ಪಾರಂಪರಿಕ ಕಟ್ಟಡಗಳು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಹೇಳಿದರು.
ಅದರ ಬಗ್ಗೆ ಕೆಲವು ಸಂದರ್ಭದಲ್ಲಿ ಮಕ್ಕಳು ಎಲ್ಲರೂ ಕೂಡ ಎಲ್ಲ ಜಾಗಕ್ಕೂ ಹೋಗಿ ನೋಡೋದಕ್ಕಾಗಲ್ಲ. ಹಾಗಾಗಿ ಇಂಥ ಒಂದು ಎಕ್ಸಿಬಿಷನ್ ಬಂದಾಗ ಮಕ್ಕಳು ಆ ತಯಾರು ಮಾಡೋ ವಿಷಯದಲ್ಲಿ ಸಾಕಷ್ಟು ಮಾಹಿತಿಯನ್ನು ಓದ್ಕೊಳ್ಳುವಂಥದ್ದು, ಅದರ ಜೊತೆಗೆ ಇವತ್ತು ಎಲ್ಲ ಕಾಲೇಜಲ್ಲೂ ಕೂಡ ಎಲ್ಲ ಫೆಸಿಲಿಟಿ ತುಂಬ ಚೆನ್ನಾಗಿದೆ, ಇಂಟರ್ನೆಟ್ ಫೆಸಿಲಿಟಿ ಇದೆ. ಹಾಗಾಗಿ ಅದನ್ನೆಲ್ಲ ಬಳಸ್ಕೊಂಡು ಅವರು ಈ ವಿಷಯದಲ್ಲಿ ಭಾಳಷ್ಟು ಆಳವಾಗಿ ಅಧ್ಯಯನ ಮಾಡೋಕ್ಕೆ ಅನುಕೂಲ ಆಗ್ತದೆ.
ಡಾಕ್ಟರ್ ಜಯಣ್ಣ, ರಾಜ್ಯದ ಎಲ್ಲ ಜಿಲ್ಲೆಗಳ ಕೋಟೆಗಳನ್ನು ಒಳಗೊಂಡ ಪುಸ್ತಕ ಪ್ರಮುಖವಾಗಿಸಿಕೊಂಡು ಬೆಳಕಿಗೆ ಬಾರದ 26ಕ್ಕೂ ಹೆಚ್ಚು ಕೋಟೆಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಒಳಗೊಂಡಂತ ಒಂದು ಪುಸ್ತಕ. ಆ ಪುಸ್ತಕದಲ್ಲಿ ಇದುವರೆಗೂ ಕೂಡ ಬೆಳಕಿಗೆ ಬಂದಿರ್ತಾ ಇರ್ತಕ್ಕಂಥ ಒಂದಷ್ಟು ಕೋಟೆಗಳನ್ನ, ಸುಮಾರು 26 ಕೋಟೆಗಳನ್ನ ನಾವು ಗುರುತಿಸಿ ಮಾಡೆಲ್ಗಳನ್ನ ಮಾಡಿಸ್ತಕ್ಕಂಥದ್ದು. ಅದಕ್ಕೆಲ್ಲ ಕಾರಣಕರ್ತರಂದ್ರೆ ನನ್ನ ದ್ವಿತೀಯ BA ಮತ್ತು ತೃತೀಯ BA ವಿದ್ಯಾರ್ಥಿನಿಯರು.
ಡಾಕ್ಟರ್ ಎನ್ಜಿ ಪ್ರಕಾಶ್, ಚಾಮರಾಜನಗರ ಜಿಲ್ಲೆ ನೈಸರ್ಗಿಕವಾಗಿ ಶ್ರೀಮಂತವಾಗಿ, ಜೊತೆಗೆ ಜನಪದ ಸಂಸ್ಕೃತಿ, ಬುಡಕಟ್ಟು ಸಂಸ್ಕೃತಿಯಲ್ಲೂ ವಿಶಿಷ್ಟ ಸ್ಥಾನ ಪಡೆದಿದೆ. ಜೊತೆಗೆ ಹಲವು ಭಾಷೆಗಳ ಸಂಗಮವಾಗಿದೆ ಎಂದು ಹೇಳಿದರು.
ಚಾಮರಾಜನಗರ ಜನಪದ ಸಂಸ್ಕೃತಿ, ಆದಿವಾಸಿ ಸಂಸ್ಕೃತಿ, ಆಧುನಿಕ ಸಂಸ್ಕೃತಿ, ಈ ಮೂರೂ ಸಂಸ್ಕೃತಿಗಳ ಮೀಟಿಂಗ್ ಪಾಯಿಂಟ್ ಈ ಚಾಮರಾಜನಗರ. ಕನ್ನಡ, ತಮಿಳು, ಮಲಯಾಳಿ, ಉರ್ದು ಹಾಗೂ ಆದಿವಾಸಿ ಭಾಷೆಗಳ ಸಂಗಮ ಈ ಚಾಮರಾಜನಗರ.